Hello friends, good evening, welcome back to my YouTube channel. ನೋಡ್ರಿ, ಇವತ್ತು ಸಾಯಂಕಾಲ ವ್ಲಾಗ್ನ ಶುರು ಮಾಡ್ಕೊಂಡಿನಿ. ಟೈಮ್ ಆರು ಗಂಟೆ ಆಗೈತಿ. ಆ್ಯಂಡ್ ಇವತ್ತು ನಾವು ಒಂದು ಸ್ವಲ್ಪ ಬಜಾರ್ ಹೊಂಟೀವಿ ನೋಡ್ರಿ ಮಾರ್ಕೆಟ್ಗೆ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಐತಿ. ಸೊ ಹಂಗಾಗಿ ಪೂಜೆಗೆ ಸಾಮಾನು ಏನೇನು ಬೇಕಲ್ಲ ಎಲ್ಲನೂ ತರಕ್ಕೆ ಹೊಂಟೀವಿ. ಬಜಾರ್ ಬರ್ರಿ, ನಮ್ಮ ಬಿಜಾಪುರ ಬಜಾರ್ ಎಷ್ಟು ಗದ್ದಲಿರ್ತದಂತ ಇವತ್ತಿನ ದಿನ ಅಂತ ತೋರಿಸ್ತೀನಿ ಅಂತ ನಿಮಗೆ. ಸೊ ಅದಕ್ಕಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಈ ವಿಡಿಯೋ ನೀವು ಪೂರ್ತಿಯಾಗಿ ನೋಡ್ಬೇಕಂದ್ರೆ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಈಗ ನೋಡ್ರಿ, ನಮ್ಮ ಮನೆಯವರು ನಮ್ಮ ಪಾಪ ಹೋಗ್ಯಾರ ಹೊರಗೆ. ಸೊ ನಾನು ಹೊಂಟೀನಿ. ಬರ್ರಿ, ಈಗ ಬಜಾರ್ಗೆ ಹೋಗೋಣ, ಶಾಸ್ತ್ರಿ ಮಾರ್ಕೆಟ್ಗೆ ಹೋಗೋಣ ಅಂತ. ಅಲ್ಲಿ ಏನೇನು ಶಾಪಿಂಗ್ ಮಾಡ್ತೀವಲ್ಲ ಎಲ್ಲ ಬಂದ ಕೂಡಲೇ ತೋರಿಸ್ತೀನಿ ಅಂತ ನಿಮಗೆ.
ಈಗ ನೋಡ್ರಿ ಮಾರ್ಕೆಟ್ ಬಂದೀವಿ. ಫುಲ್ ಗದ್ಲಿತ್ತು ನೋಡ್ರಿ ವರಮಹಾಲಕ್ಷ್ಮಿ ಎಲ್ಲ. ಆಲ್ಮೋಸ್ಟ್ ಎಲ್ಲರೂ ಜಾಸ್ತಿ ಮಾಡೋದೇ ಎರಡನೇ ವಾರಕ್ಕೆ ವರಮಹಾಲಕ್ಷ್ಮಿ ಹಬ್ಬನೇ ಮಾಡ್ತಾರೆ. ಹಾಗಾಗಿ ಫುಲ್ ಜನ ಜಾತ್ರೆ ಐತೆ ನೋಡ್ರಿ, ಅಷ್ಟು ಗದ್ದಲ ಐತೆ ಅಂತ ಹೇಳ್ಬೋದು. ಅಂಥದ್ರಾಗೂ ಸಾಯಂಕಾಲ ಟೈಮ್ ಒಳಗೆ ಭಾಳ ಮಂದಿ ಬರ್ತಾರೆ ನೋಡ್ರಿ, ಎಷ್ಟು ಗದ್ದಲ ಐತೆ ಅಂತ ಹೇಳಿ. ಮಧ್ಯಾಹ್ನ ಇಲ್ಲಿ ಅಂಥದ್ರಾಗ ನಮ್ಮ ಬಿಜಾಪುರ ಒಳಗೆ ಒಂದು ನಾಲ್ಕೈದು ದಿನ ಐತ್ರಿ ಫುಲ್ ಬಿಸಿಲು ಅಂದ್ರೆ ಬಿಸಿಲು. ಹಾಗಾಗಿ ಮಧ್ಯಾಹ್ನ ಯಾರೂ ಜಾಸ್ತಿ ಹೊರಗೆ ಬೀಳಂಗಿಲ್ಲ ಮಂದಿ. ಈ ಸಾಯಂಕಾಲ ಆರು ಗಂಟೆ, ಐದೂವರೆ ಆರು ಗಂಟೆ ಟೈಮಿಗೆ ನೋಡ್ರಿ ಎಲ್ಲರೂ ಹೊರಗೆ ಬಂದುಬಿಟ್ಟಿರ್ತಾರೆ ಮಾರ್ಕೆಟಿಗೆ, ಅದೇ ಟೈಮಿಗೆ ಬರ್ತಾರೆ. ಸೊ ನಾವು ಯಾವಾಗ ಹೋಗೋದು ಬಜಾರ್ಗೆ ಸಾಯಂಕಾಲ ಹೊತ್ತೇ ಹೋಗ್ತೀವಿ, ಮಧ್ಯಾಹ್ನದ ಹೋಗಾರಂಗೆ ಹೋಗಂಗಿಲ್ಲ. ಸೊ ಈಗ ಬಂದು ನೋಡ್ರಿ ಎಷ್ಟು ಗದ್ದಲೈತೆ ಅಂತ ಹೇಳಿ. ಆಮೇಲೆ ರೇಟ್ ಅಂತೂ ಕೇಳೇ ಬ್ಯಾಡ್ರಿ ನೀವು, ಹೂವಿಂದು ಎಲ್ಲಿದು ಎಲ್ಲನೂ ಈ ವರಮಹಾಲಕ್ಷ್ಮಿ ಹಬ್ಬಕ್ಕಂತೇಳಿ ಫುಲ್ ತುಟ್ಟಿ ಮಾಡಿಬಿಟ್ಟಿದ್ರು ನೋಡ್ರಿ. ಬಾಳೆ ಕಂಬನೂ ಅಷ್ಟೇ ನೂರ ಐವತ್ತು ಅದು ಹಿಂಗೆ ಹೇಳಾಕತ್ತಿದ್ರು. ಮತ್ತು ಬರೀ ಹೂವಿನ ಮಾಲಿನೇ ಒಂದು ಮೊಳ ಮಾಲಿಗೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಹೇಳಾಕತ್ತಿದ್ದು ರೀ. ಹೂವಿನ ರೇಟ್ ಅಂತೂ ಕೇಳೇಬಾರ್ದ್ರಿ, ಅಷ್ಟು ಹೈ ರೇಟ್ ಇತ್ತು ಅಂತ ಹೇಳ್ಬೋದು ಅವತ್ತಿನ ದಿನ. ಸೊ ನೋಡ್ರಿ, ಈಗ ನನಗೆ ಏನೇನು ಬೇಕಲ್ಲ ಅದು ನೋಡ್ಕೊತ ಹೊಂಟೀನಿ. ನನ್ನ ಮುಂದೆ ನನ್ನ ಮಗನಿಗೆ ಕರ್ಕೊಂಡು ಒಂದು ಸ್ವಲ್ಪ ಮುತ್ತೈದೆಯರಿಗೆ, ಬಾಲ್ ಮುತ್ತೈದೆಯರಿಗೆ ಮಾಡ್ತೀನಿ ನಾನು. ಅವರಿಗೆ ಬ್ಲೌಸ್ ಪೀಸ್ ಅದು ಬೇಕಾಗಿತ್ತು, ಸೊ ಬ್ಲೌಸ್ ಪೀಸ್ ಅದು ತೊಗೊಂಡೆ. ಆಮೇಲೆ ಕಾಯಿ, ಹೂವು, ಎಲೆ ಅಡ್ಕೆ ಎಲ್ಲನೂ ಈಗ ತೊಗೊಂಡು ಈಗ ಮನೆಗೆ ಹೋಗ್ಬೇಕು ನೋಡ್ರಿ. ಗುಡುಗೊಂದು ಆಗಾಕತ್ತಿತ್ತು, ಮಳೆ ಬರ್ತದೇನೋ ಗೊತ್ತಿಲ್ಲ. ಮನ್ಯಾಗ ಇದ್ದಾಗಂತೂ ಏನೂ ಮಳೆ ಸ್ವಲ್ಪ ಮುನ್ಸೂಚನೆನೇ ಇರಲಿಲ್ಲ ರೀ, ಅಂದ್ರೆ ಗುಡುಗು ಬರೋದೇನು. ಇಲ್ಲಿ ಬರಾನ ಸ್ವಲ್ಪ ಗುಡುಗು ಬರೋದು ಆಗಾಕತ್ತಿತ್ತು, ಏನಾಗ್ತದೆ ಗೊತ್ತಿಲ್ಲ ರೀ, ಮಳೆ ಬರ್ತೈತೋ ಇಲ್ಲ ಅಂಥೇಳಿ. ನೋಡ್ರಿ ನಮ್ಮ ಬಿಜಾಪುರ ಮಾರ್ಕೆಟ ಎಷ್ಟು ಗದ್ದಲೈತೆ ಅಂತ ಹೇಳಿ.
ತಗೊಳ್ಳಿ ನೂರು ರೂಪಾಯಿ. ಇಲ್ಲಿ ನೋಡ್ರಿ, ಇವು ಬ್ಯಾಗ್ ಅದು ನೂರು ರೂಪಾಯಿ ಅಂತ ಬರೀ. ಬೇರೆ ಕಡೆದು ನೂರ ಐವತ್ತದು ಕೊಡ್ತಾರಂತ ಅನ್ಕೋತೀನಿ. ಮತ್ತು ಕ್ವಾಲಿಟಿ ಭಾರಿ ಇದ್ದು ರೀ, ಹಾಗಾಗಿ ನಾನು ಒಂದು ತೊಗೊಂಡೆ. ಈಗೇನು ಕೊಡಾತಿಲ್ಲ ಅವ್ರಿಗೆ, ಸೊ ಅದನ್ನು ನಾನು ತೊಗೊಂಡೆ ನೋಡ್ರಿ. ಮಸ್ತ್ ಅದಾವ ಕ್ವಾಲಿಟಿ. ಈ ದೊಡ್ಡ ಹಬ್ಬ ಇದ್ದಾಗ ಅಷ್ಟೇ ಬರ್ತಾವಂತ ಅನ್ಕೋತೀನಿ, ಈ ಥರ ಗದ್ಲದಿದ್ದಾಗ. ಈ ವರಮಹಾಲಕ್ಷ್ಮಿ ಐತ್ಲ, ಹಾಗಾಗಿ ಹಚ್ಚಿದ್ರು ನೋಡ್ರಿ ಅವು ಬ್ಯಾಗ್ ಅದು. ತೊಗೊಂಡು ಈಗ ಮುಂದೆ ಹೊಂಟಿವಿ ನೋಡ್ರಿ. ಗದ್ಲಂತರೂ ಭಾಳ ಐತಿ. ನಾನು ವಾರ ನಮ್ಮ ಮನೆಯವ್ರಿಗೆ ಕಳಿಸ್ತೀನಿ, ಅವರೇ ಹೋಗಿ ತೊಗೊಂಬರ್ತಾರೆ. ಬಟ್ ಈ ವರಮಹಾಲಕ್ಷ್ಮಿಗೆ ಜಾಸ್ತಿ ಬೇಕಾಗ್ತಾವ್ರಿ ಎಲ್ಲ ಐಟಮ್ಸ್, ಈ ಥರ ಡೆಕೋರೇಷನ್ದಾಗಿರ್ಬೋದು, ಹೂವು, ಹಣ್ಣುಗಳು ಎಲ್ಲ ಥರ ಬೇಕಾಗ್ತಾವಲ್ಲ, ಹಾಗಾಗಿ ಅವ್ರಿಗೆ ಗೊತ್ತಾಗಂಗಿಲ್ಲ ಅಂತೇಳಿ ನಾನೇ ಬಂದಿರ್ತೀನಿ. ಇಲ್ಲಾಂದ್ರೆ ವಾರ ವಾರ ಅವರೇ ಬರ್ತಾರೆ. ಈಗ ನೋಡ್ರಿ ಒಂದು ಸ್ವಲ್ಪ ಸತಿ ಮಾಡ್ಕೊಂಡಿದ್ವಿ, ಇನ್ನೊಂದು ಸ್ವಲ್ಪ ಇತ್ತು ಎಲ್ಲ ಬಾಳೆಕಂಬದು. ಫುಲ್ಲು ಜೋರು ಮಳೆ ಚಾಲು ಆಗ್ಬಿಡ್ತು ನೋಡ್ರಿ. ನಾ ಆಗಲೇ ಹೇಳತ್ತಿದ್ದೆಲ್ಲ ಬರೋ ಮುಂದೆ ಸ್ವಲ್ಪ ಗದ್ದರ್ಸಾಕತ್ತಿತ್ತು ಅಂಥೇಳಿ. ಸೊ ಫುಲ್ ಜೋರು ನೋಡ್ರಿ, ಹೆವಿ ರೇನ್ ಇತ್ತು ಅಂತ ಹೇಳ್ಬೋದು. ಒಟ್ಟ ನಿಂದ್ರಕ್ಕೆ ತಯಾರಿದ್ದಿಲ್ಲ ನೋಡ್ರಿ. ಅಲ್ಲಿ ನಾವು ಬಂದು ಅಲ್ಲಿ ಚಾಟಿಗೆ ನಿಂತಿದ್ವಲ್ಲ, ಅಂಗಡಿಗಳದಾವಲ್ಲ ಅದ್ರ ಮುಂದೆ ನಿಂತಿದ್ವಿ ಶಾಸ್ತ್ರಿ ಮಾರ್ಕೆಟ್ ಒಳಗೆ. ಇಲ್ಲಿ ಬಜಾರ್ಗೆ ಬಂದವ್ರು ಎಲ್ಲರೂ ಅರ್ಧಂಬರ್ಧ ಸಂತಿ ಮಾಡ್ಕೊಂಡು ನಿಂತು ಬಿಟ್ಟಿದ್ರು ನೋಡ್ರಿ. ಯಾಕಂದ್ರೆ ಅಷ್ಟು ಜೋರು ಮಳೆ ಇತ್ತು ರೀ, ಒಟ್ಟ ನಿಂದ್ರಲ್ಲೇ ಆಗಿತ್ತು. ಏನಂದ್ರು ನಾವು ಒಂದು ತಾಸುವರೆಗೂ ನಿಂತೀವಿ ಅಂತ ಅನ್ಕೋತೀವಿ, ಅಷ್ಟು ಫುಲ್ ಜೋರು ಮಳೆ ಇತ್ತು ನೋಡ್ರಿ. ಎಲ್ಲ ಅರ್ಧ ಕಾಲ್ವರೆಗೂ ನೀರು ಬಂದಿದ್ದು, ಅಷ್ಟು ಜೋರು ಮಳೆ ಆಗಾಕತ್ತಿತ್ತು ನಮ್ಮ ಬಿಜಾಪುರ ಒಳಗೆ ಅವತ್ತಿನ ದಿನ. ನಮ್ಮ ಬಿಜಾಪುರ ಮಂದಿಗೆ ಎಲ್ಲರಿಗೂ ಗೊತ್ತಿರ್ತದೆ ಅಂತ ಅನ್ಕೋತೀನಿ. ಭಾಳ ಮಂದಿ ನೋಡ್ರಿ ಬಜಾರ್ ಒಳಗೆ ಹೋಗಿ ಸಿಕ್ಕೊಂಡ್ಬಿಟ್ಟಿದ್ರು ಪಾಪ. ಅರ್ಧಂಬರ್ಧ ಸಂತಿ ಮಾಡ್ಕೊಂಡು ಮನೆಗೆ ಹೋಗ್ಯಾರ ಅಂತ ಅನ್ಕೋತೀನಿ. ಯಾಕಂದ್ರೆ ಅದು ನಿಂದ್ರಲೇ ಇಲ್ರಿ ಜಲ್ದಿ. ರಾತ್ರಿ ಎಂಟೂವರೆ ಒಂಬತ್ತು ಗಂಟೆವರೆಗೂ ಮಳೆ ಆಗೈತ್ರಿ. ಸೊ ನಾನು ಒಂದು ಸ್ವಲ್ಪ ಸಂತಿ ತೊಗೊಂಡೆ, ಇನ್ನು ಸ್ವೀಟ್ಸ್ ಮತ್ತು ಬಾಳೆಕಂಬ ಅದೆಲ್ಲ ತೊಗೊಳ್ದಿತ್ತು. ಬಟ್ ಏನು ಮಾಡೋದ್ರಿ, ಮಳೆ ಒಂದು ಜೋರು ಹತ್ತೈತಿ ಅಂತೇಳಿ ಅನ್ಬಿಟ್ವಿ. ಅಲ್ಲಿ ನೋಡ್ರಿ, ಅಲ್ಲಿ ಎದುರುಗಡೆ ಎಲ್ಲರೂ ಎಷ್ಟು ಜನ ನಿಂತಾರ ನೋಡ್ರಿ. ಅಲ್ಲೆಲ್ಲ ಚಾಟಿಗೆ ಅಂಗಡಿ ಮುಂದೆ ಹೋಗಿ ಹೋಗಿ ನಿಂತು ಬಿಟ್ಟಾರ ಎಲ್ಲರೂ ಮಳೆ ಸಲುವಾಗಿ. ಮತ್ತು ಮಾಡೋರು ಮಳೆ ಒಳಗೂ ಸಂತಿ ಮಾಡತ್ತಿದ್ರಿ, ಏನೇನು ಬೇಕಲ್ಲ ತೊಗೊಳತ್ತಿದ್ರು. ಸ್ವಲ್ಪ ಕಮ್ಮಿ ಆಗೋಣ ಹೋಗಿ ಹೋಗಿ. ಫೈನಲಿ ಈಗ ಒಂದು ಸ್ವಲ್ಪ ಮಳೆ ಕಮ್ಮಿ ಆಯ್ತು ನೋಡ್ರಿ. ಹಾಗಾಗಿ ಹೊಂಟೀವಿ ಇಲ್ಲಿಂದ. ಮತ್ತು ಇಲ್ಲೇ ನಿಂತ್ರೆ ಫುಲ್ ಜೋರು ಆಗ್ತದ, ಮಳ್ಯಾಗ ಸಿಕ್ಕೊಂಡ್ಬಿಡ್ತೀವಿ ಅಂತ ಹೇಳಿ ನನ್ನ ಮಗ ಬೇರೆ ಇದ್ದ. ನಾವು ಅಷ್ಟೇ ಇದ್ರೆ ಮಳ್ಯಾಗ ತೋಯ್ಸ್ಕೊಂಡು ಹೋಗ್ಬೋದಿತ್ತು ರೀ. ಬಟ್ ಅವ ಅದಾನ ಅಂತ ಹೇಳಿ ನಾವು ಅಲ್ಲಿಂದ ಜಾಗ ಕಿತ್ತಿದ್ದೀವಿ ನೋಡ್ರಿ. ಮತ್ತು ಏನೇನು ಬೇಕಲ್ಲ ನಾಳೆ ತೊಗೊಂಡ್ರೆ ಆಯ್ತು ಅಂತ ಹೇಳಿ ನೆಕ್ಸ್ಟ್ ಅಲ್ಲಿಂದ ನಾವು ಸೀದಾ ನಾದ ಬ್ರಹ್ಮ ಇಡ್ಲಿ ಸೆಂಟರ್ಗೆ ಬಂದೀವಿ ನೋಡ್ರಿ. ಇಲ್ಲಿ ಭಾಳ ದಿವಸದಿಂದ ಟೇಸ್ಟ್ ಯಾವ ರೀತಿಯಾಗಿರ್ತದೆ ಅಂತ ಹೇಳಿ ನೋಡ್ಬೇಕಂತ ಹೇಳಿ ಅನ್ನತ್ತಿದ್ವಿ. ಬಟ್ ಲಾಸ್ಟ್ ಟೈಮ್ ಬಂದಾಗ ಖಾಲಿ ಆಗಿಬಿಟ್ಟಿದ್ದು ರೀ ಜಲ್ದಿನ. ಸೊ ಈಗಾದರೂ ತೊಗೊಂಡು ಹೋಗಬೇಕು ಅಂಥೇಳಿ ಟೇಸ್ಟ್ ನೋಡೋಕೆ ಬಂದೀವಿ ನೋಡ್ರಿ. ಈಗ ನಮ್ಮ ಮನೆಯವ್ರು ಪಾರ್ಸಲ್ ತೊಗೊಳಕತ್ತಾರ. ಅಲ್ಲೇ ತಿನ್ಬೇಕಂದ್ವಿ, ಬಟ್ ಮಳೆ ಐತ್ಲ, ಹಾಗಾಗಿ ಇಲ್ಲೇ ಸಿಕ್ಕೊಂಡ್ಬಿಡ್ತೀವಿ, ಬೇಡ ಮನೆಗೆ ಹೋಗಿ ತಿನ್ಬೇಕಂತ ಹೇಳಿ. ಸೊ ತೊಗೊಳಕತ್ತಾರ. ಆಮೇಲೆ ನನ್ನ ಮಗನಿಗೆ ನೋಡ್ರಿ ಇಲ್ಲಿ ಫುಲ್ ಪ್ಯಾಕ್ ಮಾಡಿಬಿಟ್ಟಿದ್ದೆ, ಕರ್ಚಿಪ್ ಕಟ್ಟಿ ಮ್ಯಾಗ ಒಂದು ಪ್ಲಾಸ್ಟಿಕ್ ಹಾಕಿ ಅವನಿಗೆ ಪ್ಯಾಕ್ ಮಾಡಿಬಿಟ್ಟಿದ್ವಿ ಅಲ್ಲಿ.
A few moments later.
ನೋಡ್ರಿ ಈಗ ಬಂದ್ವಿ ಮನೆಗೆ. ಫು ಕರೆಂಟ್ ಹೋಗ್ಬಿಟ್ಟ ಫುಲ್ಲು ಜೋರು ಮಳೆಯಾಗಿ. ಸೊ ನೋಡ್ರಿ ಇಷ್ಟೆಲ್ಲ ತೊಗೊಂಬಂದೀವಿ, ಒಂದು ಅರ್ಧ ಅರ್ಧಂಬರ್ಧ ತೊಗೊಂಬಂದಿವಿ ಎಲ್ಲ ಏನಾದ್ರು ತೊಗೋಬೇಕು ನಾಳೆ ಒಂದು ಸ್ವಲ್ಪ. ಈ ವಿಡಿಯೋ ನಾಳೆ ಕಂಟಿನ್ಯೂ ಮಾಡ್ತೀನಂತ, ಏನೇನು ತಂದೀನಿ ಎಲ್ಲ ತೋರಿಸ್ತೀನಂತ. ವರಮಹಾಲಕ್ಷ್ಮಿ ಸೀರೆ ಅದು ನೋಡ್ರಿ. ಇಲ್ಲಿ ಬರುವಾಗ ನಾದ ಬ್ರಹ್ಮ ಇಡ್ಲಿ ತೊಗೊಂಬಂದೀವಿ. ಸೊ ಇದನ್ನು ಇಡ್ಲಿ ತಿನ್ ತಿನ್ನಿಸ್ತೀನಿ ಈಗ ನನ್ನ ಮಗನಿಗೆ. ನಾವು ತಿಂತೀವಿ ಭಾಳ ದಿವಸದಿಂದ. ಟೇಸ್ಟ್ ಹೆಂಗೆ ಐತಿ ಇದ್ರದ್ದು ನೋಡ್ಬೇಕನ್ನತ್ತಿದ್ವಿ, ಆ ಕಡೆ ಹೋಗೋದಾಗಿದ್ದಿಲ್ಲ. ಸೊ ಬರುವಾಗ ತೊಗೊಂಬಂದೀವಿ ನೋಡ್ರಿ. ಈಗ ಈ ವಿಡಿಯೋ ನಾಳೆ ಕಂಟಿನ್ಯೂ ಮಾಡ್ತೀನಿ, ಕರೆಂಟ್ ಇಲ್ಲ ಅದಕ್ಕೆ.
The next day.
Hello friends, good morning. ನೋಡ್ರಿ ಇವತ್ತು ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡಕತ್ತೀನಿ. ಸೊ ಬರೀ ಪೂಜಾ ತಯಾರಿ ಯಾವ ರೀತಿಯಾಗಿ ಮಾಡ್ತೀನಿ ವರಮಹಾಲಕ್ಷ್ಮಿಗೆ ಅಂತೇಳಿ ಎಲ್ಲನೂ ಶೇರ್ ಮಾಡ್ಕೋತೀನಂತ. ಮತ್ತು ಸೀರೆ ಎಂತ ತೊಗೊಂಡೀವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ಅದನ್ನು ತೋರಿಸ್ತೀನಿ. ಮತ್ತು ನಿನ್ನೆ ಏನೇನು ತೊಗೊಂಬಂದೀವಿ ಅಂತ ತೋರಿಸ್ತೀನಂತ ಬರ್ರಿ. ನೋಡ್ರಿ ಈಗ ಜಗಲಿ ಪೂಜೆ ಎಲ್ಲ ಮುಗಿಸ್ಕೊಂಡೀನಿ. ಫಸ್ಟ್ ಜಗಲಿ ಪೂಜೆ ಮಾಡಿ ಆಮೇಲೆ ನೆಕ್ಸ್ಟ್ ಲಕ್ಷ್ಮೀ ಪೂಜೆ ಮಾಡಬೇಕು ಅದಕ್ಕಂಥೇಳಿ ಈ ಜಗಲಿ ಪೂಜೆ ಎಲ್ಲ ಮುಗ್ದದ್ರಿ. ಈಗ ಲಕ್ಷ್ಮಿಗೊಂದು ಹಾರ ಹಾಕೀವಿ, ಹೊರಗಡೆ ಲಕ್ಷ್ಮಿಗೊಂದು ಹಾಕಬೇಕು. ಸೊ ನಾನು ವರಮಹಾಲಕ್ಷ್ಮಿ ಹೊರಗಡೆನೆ ಮಾಡ್ತೀನಿ ನೋಡ್ರಿ. ಹಿಂಗಾಗಿ ಈಗೆಲ್ಲ ಪೂಜಾಕ್ಕೆ ರೆಡಿ ಮಾಡ್ಬೇಕ್ರಿ ಹೊರಗೆ. ಇವೆಲ್ಲ ನೋಡ್ರಿ ಬಾಳೆ ಕಂಬ ಅದು ಬೆಳಗ್ಗೆ ತಂದಾರ ನಮ್ಮ ಮನೆಯವರು, ಬಾಳೆ ಕಂಬ ಹೂವು ಎಲ್ಲ. ಬರ್ರಿ ಈಗ ಸೀರೆ ತೋರಿಸ್ತೀನಿ ಅಂತ ನಿಮಗೆ. ನೋಡ್ರಿ ನಮ್ಮ ವರಮಹಾಲಕ್ಷ್ಮಿ ದೇವಿಗೆ ಸೀರೆ ಇಂಥ ತಗೊಂಡಿವಿ ನಾವು. ಗ್ರೀನ್ ಕಲರ್ ಐತಿ ನೋಡ್ರಿ. ಆ್ಯಕ್ಚುಲಿ ಇದು ಗ್ರೀನ್ ಅಂದ್ರೆ ಮೆಹಂದಿ ಕಲರ್ ಅಂತಾರಲ್ಲ, ಸೊ ಮೆಹಂದಿ ಕಲರ್ ಐತಿ. ಮಸ್ತ್ ಐತಿ ನೋಡ್ರಿ ಸೀರೆ. ಬಾರ್ಡರ್ ನೋಡ್ರಿ. ಇದನ್ನೇನು ಇಲ್ಲಿ ತೊಗೊಂಡಿಲ್ರಿ ನಾನು, ಬಾಗಲಕೋಟಿಂದ ತರ್ಸೀನಿ. ಮಮ್ಮಿ ಕೊಟ್ಟು ಕಳ್ಸ್ಯಾರ. ಅಲ್ಲಿ ಕಾಲನಿ ಒಳಗೆ ಒಬ್ರು ಅಂಟಿ ಅದಾರಿ, ಭಾಳ ಮಸ್ತ್ ಮಾಡ್ತಾರೆ ಮಾರ್ತಾರೆ ಸೀರೀಸು. ಡಿಸೈನ್ ಮಸ್ತ್ ತರ್ಸಿರ್ತಾರ ಅವರು. ಸೊ ಹಂಗಾಗಿ ಅಲ್ಲಿಂದ ಕೊಟ್ಟು ಕಳ್ಸ್ಯಾರ ತಗೊಂಡು. ಇಲ್ಲೇನು ತರಾಕ ನಂಗೆ ಟೈಮ್ ಸಿಗ್ಲಿಲ್ರಿ, ಹಂಗಾಗಿ ಮಮ್ಮಿ ಅಲ್ಲಿಂದ ಕೊಟ್ಟು ಕಳ್ಸ್ಬಿಟ್ಟಾರ. ಮಸ್ತ್ ಐತೆ ಅಂತ ಹೇಳಿ. ಹೌದು ತೋರಿಸ್ರಿ ಸಣ್ಣ ನೋಡ್ರಿ. ಇಲ್ಲಿ ಡಾರ್ಕ್ ಗ್ರೀನ್ ಬ್ಲೌಸ್ ಬಂದದ, ಸೀರೆ ಮೆಹಂದಿ ಕಲರ್ ಐತಿ ನೋಡ್ರಿ, ಮಸ್ತ್ ಐತಿ ಸೀರೆ. ಇಲ್ಲಿ ಇದು ಬ್ಲೌಸ್ ನೋಡ್ರಿ, ಇದು ಎಷ್ಟು ಮಸ್ತ್ ಐತಿ. ಇದು ಬಾರ್ಡ್ರೇ ಭಾಳ ಇಷ್ಟ ಐತಿ ನೋಡ್ರಿ ನನಗೆ. ಡಿಸೈನ್ ಎಷ್ಟು ಮಸ್ತ್ ಬಂದದ ಬಾರ್ಡ್ರದ್ದು, ಮಸ್ತ್ ಐತಿ. ಆಮೇಲೆ ಲಕ್ಷ್ಮಿಗೆ ಲಕ್ಷ್ಮಿಗೆ ಗ್ರೀನ್ ಕಲರ್ ಉಡ್ಸಿದ್ರ ಭಾಳ ಮಸ್ತ್ ಎದ್ದು ಬಿಡ್ತಾವ ಬೀಳ್ತಾವ ನೋಡ್ರಿ. ಲಕ್ಷ್ಮಿ ಭಾಳ ಚಂದ ಕಾಣಿಸ್ತಾಳ, ಲಕ್ಷ್ಮೀ ದೇವಿ ಅಂತ ಹೇಳ್ಬೋದು ನೋಡ್ರಿ. ಫೈನಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಹೆಂಗೈತೆ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ರಿ. ಈಗ ಇದನ್ನ ಏರಿಸ್ಬೇಕು ನೋಡ್ರಿ, ಉಡಿಸ್ಬೇಕು. ನಾ ಇನ್ನೂ ರೆಡಿ ಮಾಡಿಲ್ಲ, ಪ್ಲೇಟ್ ಅದು ಮಾಡ್ಕೋಬೇಕೀಗ. ಆಮೇಲೆ ಇದು ನೋಡ್ರಿ, ಪಾದ ಹಸ್ತ ತೊಗೊಂಬಂದಿನಿ. ಆ್ಯಕ್ಚುಲಿ ನಾನು ಅದಾವ್ರಿ, ಬಟ್ ಅವು ಬಾಗಲಕೋಟೆನಾಗ ಬಿಟ್ಟು ಬಂದೀನಿ. ಲಾಸ್ಟ್ ಟೈಮ್ ಪೂಜಾ ಮಾಡಿದಾಗ ಬೇಕಾಗಿತ್ತು, ಒಯ್ದಿದ್ದೆ, ಹಾಗಾಗಿ ಅಲ್ಲೇ ಬಿಟ್ಟು ಬಂದೀನಿ. ಸೊ ಇನ್ನು ಯಾವಾಗ ತರೋದು ಅಲ್ಲಿಂದ ಅಂತೇಳಿ ಹೊಸವೇ ತಂದೀವಿ ನೋಡ್ರಿ. ನಿನ್ನೆ ಹೋದಾಗ ಮಾರ್ಕೆಟ್ ಒಳಗೆ ಪಾದ ಹಸ್ತ ಎಂಟುನೂರು ಎಂಟೂವರೆ ನೂರು ಈ ರೀತಿ ಹೇಳತ್ತಿದ್ರು. ಇದಕ್ಕೆ ಐದುನೂರು ರೂಪಾಯಿ ಕೊಟ್ಟು ತೊಗೊಂಬಂದೀವಿ ನೋಡ್ರಿ. ಆಮೇಲೆ ಉಳ್ಕಿದ್ದೇನು ಕಾಮನ್ ಎಲ್ಲ ಹೂವು, ಹಣ್ಣು, ಕಾಯಿ, ಎಲೆ, ಸೊ ಇವೇ ತಂದೀವೆಲ್ಲ. ಒಂದು ಸ್ವಲ್ಪ ಡೆಕೋರೇಷನ್ ಐಟಮ್ಸು ತೊಗೊಂಬಂದೀನಿ. ಆಮೇಲೆ ಇನ್ನೊಂದು ತಂದೀನಿ, ತೋರಿಸ್ತೀನಿ ತಡ್ರಿ, ಕಟ್ ಮಾಡಿ. ಆಮೇಲೆ ನೋಡ್ರಿ, ಆನ್ಲೈನಿಂದ ವಾಲ್ ಹ್ಯಾಂಗಿಂಗ್ ತರ್ಸೀನಿ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡಕ್ಕಂತ ಹೇಳಿ. ಇವು ಭಾಳ ದಿವಸದಿಂದ ತರಿಸ್ಬೇಕು ಅನ್ನಕತ್ತಿದ್ದೆ, ಬಟ್ ಆಗಿದ್ದಿಲ್ಲ. ಸೊ ನೋಡ್ರಿ ಎಷ್ಟು ಮಸ್ತ್ ಅದಾವ. ಲೋಟಸ್ ತರ್ಸೀನಿ. ಒನ್ ಸಿಕ್ಸ್ಟಿ ಏಯ್ಟ್ ರುಪೀಸ್ಗೆ ಆರು ಸೆಟ್ ಬಂದಾವ ನೋಡ್ರಿ, ಒನ್ನೂರ ಅರವತ್ತು ರೂಪಾಯಿಗೆ. ಸೊ ಇವೊಂದು ತರ್ಸೀನಿ, ಮಸ್ತ್ ಅದಾವ ರೀ, ಹಾಕಿದ್ರೆ ಭಾಳ ಚಂದ ಕಾಣ್ತಾವ. ಸೊ ಬರ್ರಿ, ಇದರಿಂದ ಎಲ್ಲ ಈಗ ಡೆಕೋರೇಷನ್ ಮಾಡೋಣಂತ. ನೋಡ್ರಿ ಇಷ್ಟೇ ತರ್ಸೀನಿ, ಮತ್ತೇನಿಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಓಕೆ ನೋಡ್ರಿ, ಈಗ ಇಷ್ಟಂತರೂ ತರ್ಸೀನಿ. ಈಗ ಈಗ ಸೀರೆ ಉಡ್ಸ್ಕೊ ಉಡ್ಸ್ಬೇಕ್ರಿ ದೇವ್ರಿಗೆ, ಪ್ಲೇಟ್ ಮಾಡಬೇಕು. ಸೊ ಬರ್ರಿ ಎಲ್ಲ ಪಟ ಪಟ ಪ್ಲೇಟ್ ಮಾಡ್ತೀನಂತ. ಟೇಬಲ್ ಇದೆಲ್ಲ ಟೇಬಲ್ ಈ ಕಡೆ ಸೈಡ್ ಇಡ್ಬೇಕ್ರಿ, ಅಲ್ಲಿ ಡೆಕೋರೇಷನ್ ಮಾಡಿ ಅಲ್ಲಿ ಮಾಡೋರು ಅದೀವಿ. ಈಗ ಫಸ್ಟ್ ಪ್ಲೇಟ್ ಮಾಡ್ಕೊಂಬಿಡ್ತೀನಿ. ಪ್ಲೇಟ್ ಮಾಡ್ಕೊಂಡು ಆಮೇಲೆ ಎಲ್ಲ ಟೇಬಲ್ ಅದು ಇಟ್ಟು ಡೆಕೋರೇಷನ್ ಮಾಡ್ತೀನಿ. ಈಗ ಮಾತಾಡೋಕ್ಕೂ ಟೈಮ್ ಇಲ್ಲ ನೋಡ್ರಿ, ಈಗ ಗಡ್ಬಡ್ ಗಡ್ಬಡ್ ಎಲ್ಲ ರೆಡಿ ಮಾಡ್ಕೋಬೇಕೀಗ. ಸೊ ಬರ್ರಿ ಬಡ ಬಡ ಮಾಡೋಣ. ಇಲ್ಲಿ ಬ್ಲೌಸ್ ಪೀಸ್ ಫಿಕ್ಸ್ ಮಾಡ್ಕೊಂಡೆ ಹಸ್ತಕ್ಕೆ. ಈ ಸೀರೆ ಮ್ಯಾಚಿಂಗೇ ಐತೆ ನೋಡ್ರಿ ಬ್ಲೌಸ್. ಇದು ಅಡ್ವಾನ್ಸಿಗೆ ತಂದಿತ್ತಲ್ಲ, ಹಾಗಾಗಿ ಇದ್ರ ಮ್ಯಾಚಿಂಗ್ದೇ ಬ್ಲೌಸ್ ಏರ್ಸಿ ನನ್ನ ದೇವ್ರಿಗೆ. ಹಸಿರು ಇದ್ದಿದ್ದಕ್ಕೂ ಚಲೋ ಐತೆ ನೋಡ್ರಿ. ನಾವು ವರ್ಷ ಹಸಿರು ಬ್ಲೌಸ್ ಪೀಸ್ ಏರಿಸ್ತೀನಿ. ಸೊ ನೋಡ್ರಿ ಸೀರೆ ಅಂತೂ ಭಾಳ ಲೈಕ್ ಆಗೈತೆ ನನಗೆ. ನೀವು ಕಮೆಂಟ್ ಮಾಡ್ರಿ ಹೆಂಗೈತಿ ಅಂಥೇಳಿ. ಈಗ ಇವು ಹಸ್ತ ಫಿಕ್ಸ್ ಮಾಡ್ಕೊಂಡೀನಿ. ಈಗ ಈ ಪಾದ ಒಂದು ಮಾಡ್ಕೋಬೇಕು ನೋಡ್ರಿ, ಆಮ್ಯಾಗ ಸೀರೆ ಉಡ್ಸ್ಮ್ಯಾಗೆ ಮಾಡ್ಬೇಕದು. ಸೊ ಇವು ಸೀರೆ ಪ್ಲೇಟ್ ಮಾಡ್ತೀನಿ ಇಲ್ಲಿ. ಆ್ಯಕ್ಚುಲಿ ಇದು ಸ್ಟ್ಯಾಂಡ್ ಇಡಬೇಕಾಗೈತಿ, ನೆನಪಾರಿನಿ. ಸೊ ಈಗ ಸ್ಟ್ಯಾಂಡ್ ಇಟ್ಟೆಲ್ಲ ಪಟ ಪಟ ಕೆಲಸ ಮುಗಿಸ್ಕೋತೀನಿ ನೋಡ್ರಿ.
ಈಗ ನೋಡ್ರಿ ಸೀರೆ ಎಲ್ಲ ಪ್ಲೇಟ್ ಮಾಡ್ಕೊಳಕತ್ತೀನಿ. ಆ್ಯಕ್ಚುಲಿ ಯಾವಾಗೂ ಹಿಂದಿನ ದಿವಸ ಪ್ಲೇಟರಿ ಮಾಡ್ಕೊಂಡು ಇಟ್ಕೋತಿದ್ದೆ, ಇಲ್ಲಿಕ ಬೆಳಗ್ಗೆ ಜಲ್ದಿನೇ ಮಾಡ್ತಿದ್ದೆ ನೋಡ್ರಿ. ಬಟ್ ಈ ಸಲ ಲೇಟ್ ಆಯ್ತು ಒಂದು ಸ್ವಲ್ಪ, ಒಬ್ಬಾಕೆ ಮಾಡ್ಬೇಕು ಬೇರೆ, ಇಬ್ಬರಿದ್ರೆ ಜಲ್ದಿನೇ ಆಗ್ತದೆ ನೋಡ್ರಿ. ಆ ಕಡೆ ದಂಡಿಗೆ ಈ ಕಡೆ ದಂಡಿಗೆ ಕರೆಕ್ಟ್ ಪ್ಲೇಟ್ ಎಲ್ಲಾನು ನೀಟಾಗಿ ಮಡ್ಚ್ಕೊಂಡ್ರೆ ಆಗ್ತದೆ. ಬಟ್ ಇವಾಗ ಒಬ್ಬಾಕೆ ಇದೀನಿ, ಸೊ ಸ್ವಲ್ಪ ಸ್ಲೋ ಆಗ್ತದೆ ಅಂತ ಹೇಳ್ಬೋದು. ಇಲ್ಲಿಕ ಸ್ವಲ್ಪ ನೀಟಾಗಿ ಬರಲ್ಲ ಅಷ್ಟೇ. ಅದು ಸಾಫ್ಟ್ ಬೇರೆ ಐತಲ್ಲ ಸೀರೆ, ಹಾಗಾಗಿ ಜರಿತದ ನೋಡ್ರಿ.
ಹಿಂದಿನ ದಿವ್ಸ ಮಾಡಿ ಇಟ್ಕೊಂಡ್ರೆ ನೀಟಾಗಿ ಕೂಡ್ತದೆ. ಬಟ್ ನಾ ಏನೂ ಮಾಡಿಲ್ಲ, ಮಾರ್ಕೆಟಿಗೆ ಹೋಗಿದ್ದೆ, ನಿಮಗೆಲ್ಲ ತೋರಿಸಿಲ್ಲ ನಾನು. ಸೊ ಮಾರ್ಕೆಟಿಗೆ ಹೋಗಿದ್ದು ಲೇಟಾಗಿ ಬಂದ್ವಿ. ಬರೋ ತನಕ ಕರೆಂಟ್ ಹೋಗ್ಬಿಟ್ಟಿದ್ದು ರೀ, ಫುಲ್ ಜೋರು ಮಳೆಯಾಗಿ ರಾತ್ರಿ ಪೂರ್ತಿ ಕರೆಂಟೇ ಬರಲಿಲ್ಲ. ಸೊ ಏನು ಪೂಜಾದ ರೆಡಿ ಮಾಡೋಕ್ಕೆ ಆಗಲಿಲ್ಲ ನೋಡ್ರಿ. ಈಗ ಮಾಡಾತೀನಿ, ಅದನ್ನು ಭಾಳ ಏನು ಟೈಮ್ ಹತ್ತಲ್ಲ ರೀ, ಒಂದು ಅರ್ಧ ಗಂಟೆ ಅಷ್ಟೇ ಮುಗಿದು ಬಿಡ್ತದೆ ಸೀರೆ ಉಡ್ಸೋದು. ಈಗ ಆಲ್ರೆಡಿ ಎಲ್ಲ ಹಸ್ತ ಫಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿನಿ, ಬ್ಲೌಸ್ ಪೀಸ್ ಎಲ್ಲ ಹಾಕಿ ಇಟ್ಕೊಂಡಿನಿ. ಈಗ ನಿರಿಗೆ ಎಷ್ಟು ಮಾಡಿದ್ರೆ ಆಯ್ತು ನೋಡ್ರಿ. ನೋಡ್ರಿ ಪ್ಲೇಟ್ಸ್ ಎಷ್ಟು ಹಾಕೊಂಡಾಗ್ಯಾವ, ಎಷ್ಟು ಚಂದ ಬಂದಿತ್ತು ನೋಡ್ರಿ ಎಲ್ಲ ಪ್ಲೇಟ್ಸ್. ಇದೇನ ಕರೆಕ್ಟಾಗಿ ಎಲ್ಲಾನು ಲೆವೆಲಾಗಿ ಮಾಡ್ಕೊಂಡ್ರೆ ಭಾಳ ಮಸ್ತ್ ಕಾಣ್ತೈತೆ ನೋಡ್ರಿ. ವರ್ಷ ನಾ ಒಬ್ಬಾಕೆ ಸೀರೆ ಉಡಿಸ್ತೀನಿ ಯಾವಾಗೂ. ದೀಪಾವಳಿಗೆ ಅಷ್ಟೇ ಅಲ್ಲಿ ನಮ್ಮ ತವ್ರ ಮನೆ ಹೋಗಿರ್ತೀನಿಲ್ಲ, ಅವಾಗ ನಮ್ಮ ತಂಗಿ ನಾನು ಎಲ್ಲರೂ ಸೇರಿ ಮಾಡ್ತೀವಿ. ಇವಾಗ ಶ್ರಾವಣದಾಗಂತೂ ಯಾರೂ ಇರಂಗಿಲ್ಲ ನಮ್ಮ ಮನ್ಯಾಗ, ನಾ ಒಬ್ಬಾಕಿನೇ ಸೀರೆ ಉಡಿಸ್ತೀನಿ ಅಂತ ಹೇಳ್ಬೋದು. ಸೊ ನೋಡ್ರಿ ಫೈನಲ್ ಎಲ್ಲ ಈ ರೀತಿಯಾಗಿ ಪ್ಲೇಟ್ಸ್ ಅದು ಮಾಡೈತಿ, ಮಸ್ತ್ ಕೂತಾವ ನೋಡ್ರಿ ಎಲ್ಲ ಪ್ಲೇಟ್ಸ್. ಈಗ ಇಲ್ಲಿ ಪೂಜಾದೇನು ಮಾಡ್ತೀನಿಲ್ಲ, ಅಲ್ಲಿ ಟೇಬಲ್ ಇಟ್ಕೊಂಡಿನಿ. ಮತ್ತು ಹಿಂದ್ಗಡೆ ನೋಡ್ರಿ ಒಂದು ಪರ್ದಾ ಹಾಕೀವಿ, ಅದಕ್ಕೆ ಡೆಕೋರೇಷನ್ ಮಾಡತ್ತೀನಿ ಈಗ ಸಿಂಪಲಾಗಿ. ಆಲ್ಮೋಸ್ಟ್ ಈ ಆರ್ಟಿಫಿಷಿಯಲ್ ಫ್ಲವರ್ಸ್ ಅಂತೂ ಎಲ್ಲರ ಮನ್ಯಾಗೂ ಇರತ್ತವ. ಆಮೇಲೆ ನಾ ಎಲ್ಲ ಫಂಕ್ಷನ್ ಒಳಗಾಗಿರ್ಬೋದು ಎಲ್ಲದಕ್ಕೂ ಇದನ್ನೇ ಯೂಸ್ ಮಾಡೀನಿ, ನೋ ನೀವು ನೋಡಿರ್ತೀರ ಅಂತ ಅನ್ಕೋತೀನಿ. ಸೊ ಅದೇ ಆರ್ಟಿಫಿಷಿಯಲ್ ಫ್ಲವರ್ಸಿಂದ ಒಂದು ಸ್ವಲ್ಪ ಸಿಂಪಲಾಗಿ ಡೆಕೋರೇಷನ್ ಮಾಡ್ಕೊಳಕತ್ತೀನಿ. ನಾ ಒಬ್ಬಾಕೆ ಮಾಡ್ಕೊಳತ್ತೀನಿ ನೋಡ್ರಿ ಎಲ್ಲ. ಆ್ಯಕ್ಚುಲಿ ನಮ್ಮ ಮನೆಯವ್ರು ಯಾವಾಗೂ ಮಾಡ್ತಿದ್ರು ಹೆಲ್ಪ್, ಬಟ್ ಇವತ್ತು ಆಫೀಸಿಂದ ಕೆಲಸ ಬಂದಿತ್ತತ್ತ, ಸೊ ಅವ್ರು ಏನೂ ಮಾಡಿಲ್ಲ, ಹಾಗೆ ಹೊಂಟಾರ ಆಫೀಸ್ಗೆ. ನಾನೇ ಮಾಡ್ಕೊಳತ್ತೀನಿ ನೋಡ್ರಿ. ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಹಿಡ್ಕೊಂಡು ಪೂಜಾದ ತಯಾರಿ ಎಲ್ಲ ಪ್ರತಿಯೊಂದೂ ಮಾಡಾಕತ್ತೀನಿ ಸಿಂಪಲಾಗಿ. ಈ ಕಡೆ ಟೇಬಲ್ನು ಇಟ್ಟೈತಿ, ಅಲ್ಲಿ ಒಂದು ಶಾಲ್ ಹಾಕಿಟ್ಟೈತಿ ನೋಡ್ರಿ. ಆಮೇಲೆ ಅದ್ರ ಮೇಲೆ ಇನ್ನೊಂದು ಟೇಬಲ್ ಹಾಕಿ ರೆಡಿ ಮಾಡಿ ಇಟ್ಟದ. ಮತ್ತು ಈಗ ಸೆಂಟರ್ ನೋಡ್ರಿ, ಅದೇನು ಹಚ್ಚಾತಿಲ್ಲ ನಾನು ಕಳಸ ರಟ್ಟಿಂದು, ಅದನ್ನ ನಾನೇ ಮಾಡಿದ್ದೆ ನೋಡ್ರಿ ಒಂದು ನಾಲ್ಕೈದು ವರ್ಷದ ಹಿಂದೆ. ಸೊ ಹಾಗೆ ಜೋಪಾನ ಮಾಡಿ ಇಟ್ಟಿವಿ, ಏನೋ ಒಂದು ಸ್ವಲ್ಪ ಹಾಳಾಗಿಲ್ಲ ಅಂತ ಹೇಳ್ಬೋದು. ಅದನ್ನೇ ಹಚ್ತೀನಿ ನಾನು ವರ್ಷ ವರ್ಷ, ಚಂದ ಕಾಣಿಸ್ತೈತ್ರಿ. ಈಗ ಅದು ಹಿಂದ್ಗಡೆ ಎಲ್ಲ ಡೆಕೋರೇಷನ್ ಅದು ಎಲ್ಲ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಈಗ ಟೇಬಲ್ ಮ್ಯಾಗ ಅಕ್ಕಿ ಹಾಕಿ ಬಿಂದ್ಗಿ ಕ ಈ ಕಳಸ ಇಟ್ಟೈತೆ ನೋಡ್ರಿ. ಇಟ್ಟು ಈಗ ಅದಕ್ಕೆ ಸೀರೆ ಉಡ್ಸಾಕತ್ತೀನಿ. ಆಗಲೇ ಏನು ಪ್ಲೇಟ್ ಮಾಡ್ಕೊಂಡು ಇಟ್ಕೊಂಡಿಲ್ಲ, ಅದನ್ನೆಲ್ಲ ಈಗ ನೀಟಾಗಿ ಇಡ ಇಟ್ಕೊಳಕತ್ತೈತೆ ನೋಡ್ರಿ. ಟೂ ಸ್ಟೆಪ್ ಮಾಡಿ ಸೀರೆ ಉಡ್ಸಾಕತ್ತೀನಿ ನೋಡ್ರಿ ನಾನು. ಎರಡೂ ನಿರ್ಗಿ ಸೇಮ್ ಬರಂಗೆ ಹಿಡಿಬಾರ್ದ್ರಿ, ಅರ್ಧ ಅರ್ಧ ಹಿಡಿಬೇಕು. ಮ್ಯಾಗ ಶಾರ್ಟ್ ಆಗಿ ಬರ್ತದೆ, ಕೆಳಗೆ ಲಾಂಗ್ ಆಗಿ ಬರ್ತದೆ ನೋಡ್ರಿ. ಅಂದ್ರೆ ಟೂ ಸ್ಟೆಪ್ ಆಗ್ತದೆ ಸೀರೆ ನೆರಿಗೆ ಅಂತ ಹೇಳ್ಬೋದು, ಮಸ್ತ್ ಕಾಣ್ತೈತ್ರಿ. ಸೊ ಈಗ ಉಡ್ಸಾಕತ್ತೀನಿ ನಾನೇ, ಒಬ್ಬಾಕೆ ಅದಿಲ್ಲ, ಹಾಗಾಗಿ ಕರೆಕ್ಟಾಗಿ ನನಗೆ ಬರಲಾಗಿತ್ತು, ಸ್ವಲ್ಪ ಟೈಮ್ ಹಿಡಿತಂತ ಹೇಳ್ಬೋದು. ಇಬ್ಬರಿದ್ರೆ ಬಡ ಬಡನೆ ಮುಗಿದು ಬಿಡ್ತದೆ ನೋಡ್ರಿ. ಈಗ ಫೈನಲಿ ನಿರ್ಗಿ ನೋಡ್ರಿ ಎಷ್ಟು ಚಂದ ಬಂದಾವ ಅಂತೇಳಿ, ಮ್ಯಾಗ ಒಂದು ಲೈನ್ ಕೆಳಗೊಂದು ಲೈನ್ ನಿರ್ಗಿ ಎಷ್ಟು ಚಂದ ಕಾಣ್ಸಕತ್ತಾವ. ಮತ್ತು ಹಸ್ತಾನು ಫಿಕ್ಸ್ ಮಾಡೀನಿ ನೋಡ್ರಿ, ಬ್ಲೌಸ್ ಪೀಸಿಂದ ಎಷ್ಟು ಚಂದ ಕಾಣತ್ತದ. ಈಗ ಪಾದ ಫಿಕ್ಸ್ ಮಾಡಾಕತ್ತೀನಿ. ಪಾದ ಏನು ಭಾಳೊತ್ತನ ಹತ್ತಂಗಿಲ್ಲ ನೋಡ್ರಿ, ಎಲ್ಲ ಫಿಕ್ಸ್ ಮಾಡೋದು ಕೂಡ್ಸೋದು. ಸೊ ಅದನ್ನು ಜಲ್ದಿನೇ ಮುಗೀತದ ಅಂತ ಹೇಳ್ಬೋದು.
ಈಗ ಫೈನಲಿ ದೇವ್ರಿಗೆ ಸೀರೆ ಉಡ್ಸೋದಾಯ್ತು. ನೆಕ್ಸ್ಟ್ ನೋಡ್ರಿ, ಈಗ ಸೊಂಟಪಟ್ಟಿ ಹಾಕಾಕತ್ತೀನಿ, ಹಿಪ್ ಬೆಲ್ಟ್. ಇದು ಹೊಸಾದೈತ್ ನೋಡ್ರಿ, ಇನ್ನ ಒಂದ್ಸಲಿನೂ ಯೂಸ್ ಮಾಡಿಲ್ಲ. ನಮ್ಮ ಮೈದ್ನ ಪವನ್ ಅಂತ ಅದಾರಲ್ಲ, ಅವ್ರ ಮದ್ವಿಗೆ ತೊಗೊಂಡಿದ್ದನ್ನು ಆ್ಯಕ್ಚುಲಿ ಇದು ಒಂದ್ಸಲನೂ ಹಾಕೊಂಡಿಲ್ಲ. ಈಗ ಲಕ್ಷ್ಮಿಗೆ ಹಾಕಾಕತ್ತೀನಿ. ಮಸ್ತ್ ಐತ್ರಿ, ಫುಲ್ ಪ್ಲೇನ್ ಐತಿ, ಗೋಲ್ಡನ್ ಕಲರ್ದು. ಈಗ ಹಾಕಾಕತ್ತೀನಿ. ಸೀರೆನೂ ನೋಡ್ರಿ ಎಷ್ಟು ನೀಟಾಗಿ ಕೂತೈತೆ ಅಂತ ಹೇಳಿ ನೀವು ಕಮೆಂಟ್ ಮಾಡ್ರಿ, ಸೀರೆ ಹೆಂಗಾಗೈತಿ ಉಡ್ಸಿದ್ದು ಅಂತ ಹೇಳಿ. ಮತ್ತು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ನೋಡ್ರಿ ಎಷ್ಟು ಚಂದ ಕಾಣ್ಸಾಕತ್ತದ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಈಗ ಲಕ್ಷ್ಮೀ ದೇವಿಗೆ ಎಷ್ಟು ಅಲಂಕಾರ ಮಾಡಿದ್ರು ಕಡಿಮೆನೇ. ಸೊ ಸರಗೊಳ್ದು ಹಾಕಿದ್ರೆ ಭಾಳ ಚಂದ ಎದ್ದು ಬೀಳ್ತಾಳೆ ಲಕ್ಷ್ಮಿ ಅಂತ ಹೇಳ್ಬೋದು. ಈಗ ಮನೆಯೊಳಗಿರುವಂಥ ಎಲ್ಲ ನೆಕ್ಲೆಸ್ ಅದೇನೇನು ಅದಾವಲ್ರಿ ಅವೆಲ್ಲನೂ ಹಾಕಾಕತ್ತೀನಿ, ಅಲಂಕಾರ ಮಾಡಾಕತ್ತೀನಿ ದೇವಿಗೆ. ಇದು ಲಕ್ಷ್ಮೀ ದೇವಿ ಮುಖವಾಡ ನೋಡ್ರಿ, ಬೆಂಗಳೂರಿಂದ ತರಿಸಿದ್ದು. ಹೋದ ವರ್ಷ ನಮ್ಮ ಮನೆಯವರದು ಬೆಂಗಳೂರಿಗೆ ಹೋಗಿದ್ರು, ಸೊ ಅವಾಗ ತರಿಸಿದ್ ನೋಡ್ರಿ. ಮಸ್ತ್ ಐತಿ, ಹಳದಿ ಕಲರ್ದು ಮುಖವಾಡ ಐತಿ. ಈಗ ಅದನ್ನ ಹಾಕಾಕತ್ತೀನಿ. ಅದಕ್ಕಿಂತ ಮುಂಚೆ ನಾವು ಕಳಸದ ಒಳಗೆ ಕುಂಕುಮ, ಅರಿಶಿನ, ಬೆಳ್ಳಿ ನಾಣ್ಯ ಆಗಿರ್ಬೋದು. ಮತ್ತು ಈ ಈ ಸಲ ನನಗೆ ಗೊತ್ತಾಗಿದ್ದೇನಂದ್ರೆ ದೇವ್ರಿಗೆ ಡ್ರೈ ಫ್ರೂಟ್ಸ್ ಅಂದ್ರೆ ಭಾಳ ಇಷ್ಟ ಆತು ನೋಡ್ರಿ. ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕ್ಬೇಕತ್ತ ಅದ್ರೊಳಗೆ, ಕಳಸದ ತಂಬ್ಗೆ ಒಳಗೆ. ಮತ್ತೇನೋ ಇನ್ನೊಂದು ಕಮಲ ಬೀಜ ಅಂತಾರಲ್ಲ, ಅದನ್ನು ಹಾಕ್ಬೇಕಂತ್ರಿ, ಅಂದ್ರೆ ಭಾಳ ಚಲೋ ಅಂತ. ಆ ದೇವಿಗೆ ಅಟ್ರಾಕ್ಷನ್ ಮಾಡ್ತದಂತ ನೋಡ್ರಿ ಅವೆಲ್ಲನೂ. ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಅವು ಹೇಳ್ದಲ್ಲ ಏನಾಗ ಕಮಲದ ಬೀಜ ಅಂಥೇಳಿ, ಸೊ ಅದೆಲ್ಲನೂ ಹಾಕ್ಬೇಕಂತ. ಕುಂಕುಮ, ಅರಿಶಿನ, ಬೆಳ್ಳಿ ನಾಣ್ಯ, ಸೊ ಅದೆಲ್ಲನೂ ಹಾಕಿ ಈಗ ನಾನು ಎಲೆ ಇಟ್ಟು ಈಗ ದೇವಿ ಮುಖವಾಡನ ಫಿಕ್ಸ್ ಮಾಡಿ ನೋಡ್ರಿ. ಈಗ ದೇವಿ ಮುಖವಾಡ ಹಾಕಿದ್ಮೇಲೆ ಎಷ್ಟು ಚಂದ ಕಾಣ್ಸತೈತಿ ನೋಡ್ರಿ. ಲಕ್ಷ್ಮೀ ದೇವಿ ಎಷ್ಟು ಚಂದ ಕು ನಿಜವಾಗ್ಲೂ ಕುಂತಾಳೇನೋ ಅನ್ನೋ ರೀತಿ ಅನ್ಸಾಕತ್ತದ. ಈಗ ನೆಕ್ಸ್ಟ್ ಅದಕ್ಕೆಲ್ಲ ಹಾರ ಆಗಿರ್ಬೋದು, ಅವು ಬತ್ತಿ ಎಲ್ಲಾನು ಹಾಕಿ ರೆಡಿ ಮಾಡಾಕತ್ತೀನಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ಪೂಜಾ ತಯಾರಿ ಎಲ್ಲನೂ ಮಾಡೀನಿ. ಆಮೇಲೆ ಬಾಳೆ ಕಂಬನೂ ಫಿಕ್ಸ್ ಮಾಡೈತೆ ನೋಡ್ರಿ. ಮತ್ತು ಮುಂದೆ ಹಣ್ಣುಗಳದೇನು ತಂದೀವಲ್ಲ ಅವೆಲ್ಲನೂ ಇಟ್ಟೀನಿ. ಈಗ ನೆಕ್ಸ್ಟ್ ನಾ ಆಗಳ ಹೇಳ್ದಲ್ಲ ನಿಮಗೆ ಲಕ್ಷ್ಮೀ ದೇವಿಗೆ ಡ್ರೈ ಫ್ರೂಟ್ಸ್ ಅಂದ್ರೆ ಭಾಳ ಇಷ್ಟ ಅಂತೇಳಿ. ಸೊ ಈಗ ನಾ ಎಲ್ಲನೂ ಆ ಕಾಜಿನ ಬಟ್ಲದ ಒಳಗೆ ಹಾಕಿ ಇಟ್ಕೊಳಕತ್ತೀನಿ ನೋಡ್ರಿ ಎಲ್ಲನೂ. ಗೋಡಂಬಿ ಆಗಿರ್ಬೋದು, ದ್ರಾಕ್ಷಿ, ಮನೂಕ, ಪಿಸ್ತಾ, ಈ ಥರ ಎಲ್ಲನೂ, ಬದಾಮ ಎಲ್ಲ ನಮ್ಮ ಕಡೆನೇ ಇರ್ತಾವೆ ನೋಡ್ರಿ, ಖಜೂರ ಎಲ್ಲನೂ ಹಾಕಿ ಇಟ್ಕೋಬೇಕಂತ. ಅಂದ್ರೆ ದೇವಿಗೆ ಭಾಳ ಇಷ್ಟ, ಮೊದಲು ಅದೇ ಇಡ್ಬೇಕಂತ. ಸೊ ನನಗೆ ಇಷ್ಟು ವರ್ಷ ಏನೂ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಗೊತ್ತಾಗೈತಿ, ಹಾಗಾಗಿ ಅದನ್ನು ಇಡಾಕತ್ತೀನಿ ನಾನು. ಸೊ ತೊಗೊಂಬಂದೀವಿ, ತೊಗೊಂಬಂದು ಇಡಾಕತ್ತೀನಿ. ಆಲ್ಮೋಸ್ಟ್ ಮನೆಯೊಳಗೂ ಇರ್ತಾವ, ಬಟ್ ದೇವ್ರಿಗೆ ಅಂಥೇಳಿ ತೊಗೊಂಬಂದು ಎಲ್ಲನೂ ಇಡಾಕತ್ತೈತಿ ನೋಡ್ರಿ ಹಾಕಿ. ಅದಕ್ಕಿಂತ ಮೊದಲು ದೇವಿ ಮುಂದೆ ಇಡಾಕತ್ತೀನಿ. ಈಗ ನನ್ನ ಮಗನ ನೋಡ್ರಿ ಇಲ್ಲಿ ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಾನ. ಏನೂ ಮಾಡೋಕ್ಕಾಗಲ್ಲ, ಸಣ್ಣ ಮಕ್ಳಿಗೆ ದೇವ್ರ ಥರ ಅಂತ. ಸೊ ಅವನು ತೊಗೊಂಡು ತೊಗೊಂಡು ತಿನ್ನತ್ತಾನ. ಉಳ್ಕಿ ಟೈಮ್ಗೆ ಅವು ಎಷ್ಟು ಕೊಟ್ರು ತಿನ್ನಂಗಿಲ್ಲ ರೀ, ಒಲ್ಲೆ ಒಲ್ಲೆ ಅಂತಾನ. ಈಗ ಬೇಕಂತ ಅಲ್ಲಿ ಇಡಾಕತ್ತೀನಿ ನಾನು, ತೊಗೊಂಡೆಲ್ಲ ತಿನ್ನಾಕತ್ತಿದ್ದ.
ನೋಡ್ರಿ ಫೈನಲಿ ಈ ರೀತಿಯಾಗಿ ರೆಡಿ ಮಾಡೀನಿ. ಲಕ್ಷ್ಮಿಗೆ ಭಾಳ ಇಷ್ಟವಾದಂಥ ಡ್ರೈ ಫ್ರೂಟ್ಸ್ ಅಂತ ಲಕ್ಷ್ಮಿಗೆ ಭಾಳ ಇಷ್ಟ ಆತ್ರಿ. ಸೊ ಹಂಗಾಗಿ ಎಷ್ಟಿದ್ದು ಅಲ್ಲ ಮನ್ಯಾಗ ಡ್ರೈ ಫ್ರೂಟ್ಸು ಅವೆಲ್ಲ ಥರನೂ ಇಟ್ಟೀನಿ ನೋಡ್ರಿ. ಈಗ ಒಂದು ಸ್ವಲ್ಪ ಎಲ್ಲ ಮನೆ ಕ್ಲೀನ್ ಮಾಡ್ಕೋತೀನಿ ರೀ, ಎಲ್ಲ ಸ್ವಚ್ಛ ಮಾಡ್ಕೋತೀನಿ. ರೆಡಿ ಅಂತೂ ಮಾಡಿಟ್ಟಿನಿ, ಆಮೇಲೆ ಪೂಜೆ ಮಾಡ್ತೀನಿ. ನೋಡ್ರಿ ಹೆಂಗೆ ನಮ್ಮ ದೇವಿ ಅಂತ ಕಮೆಂಟ್ ಮಾಡಿರಿ. ಇವ ಅಂತೂ <laughs> ದೇವಿಗಿಂತ ಮೊದ್ಲು ಇವನೇ ಎಲ್ಲ ಡ್ರೈ ಫ್ರೂಟ್ಸ್ ತಿನ್ನಕತ್ತಾನ. ಸೊ ಅವನು ದೇವ್ರಿದ್ದಂಗೆ ಇಲ್ಲ, ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ, ಸಣ್ಣ ಮಕ್ಕಳು ದೇವ್ರ ರೂಪದೊಳಗೆ ಇರ್ತಾರೆ ಅಂಥೇಳಿ ಹೇಳ್ತಾರೆ. ಬರ್ರಿ ಬಡ ಬಡ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮ್ಯಾಗ ಸಿಗ್ತೀನಿ ನಿಮಗೆ. ಅದು ನೋಡ್ರಿ ಇಲ್ಲಿ ಕಳಸ ಐತಲ್ಲ, ಅದು ರಟ್ಟಿಲೆ ಮಾಡಿದ್ದೆಲ್ಲ ನಮ್ಮ ಮನೆಯೊಳಗೆ, ಅದು ವಾಪಸ್ ವಾಪಸ್ ಒಳಮೊಳ ಬಿಚ್ಚಿ ಬೀಳಾಕತ್ತದ. ಸೊ ಆಮೇಲೆ ಫಿಕ್ಸ್ ಮಾಡಿದ್ರೈತಂತ ಬಿಟ್ಟೇನಿ ಈಗ ಅಂಕಾತ.
ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಯಿತು. ಇದ್ರದ್ದು ಮುಂದೆ ಏನೇನಾಯಿತು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಆಲ್ರೆಡಿ ಇದೇ ಭಾಳ ಲಾಂಗ್ ವಿಡಿಯೋ ಆಗೈತಿ, ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ವರಮಹಾಲಕ್ಷ್ಮಿ ಹಬ್ಬದ ತಯಾರಿ ನಾನು ಯಾವ ರೀತಿಯಾಗಿ ಮಾಡೀನಿ ಅನ್ನೋದನ್ನು ಈ ವಿಡಿಯೋ ಒಳಗೆ ಶೇರ್ ಮಾಡ್ಕೊಂಡಿನಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತವರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ನಾ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye.